ಅಲ್ಲ, ನನ್ನಂತ ಬಂಡ ಯಾರಿಲ್ಲ, ಕನ್ನಡ ತಾಯಿನೇ ನನ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ನಡಿ ಚೆನ್ನ ನುಡಿ ಚೆನ್ನ ನಡಿ ಚೆನ್ನ ಚೆನ್ನ ಚೆನ್ನ. ಓಯ್! ನಿಂತ ಗಂಡು ನಾನಲ್ಲ. ಯಾವ್ಲೆ ಅವ ಮಂಗ್ಯನ ಮಗ ಇವ ಬಿಂಗ್ರಿ ನೀ ಅನು
ನೀನ ಹೆಣ ಎತ್ಲಿ.
ಎತ್ತಿದೆ ಹೆಣನ.
ನಿನ್ನ ಮಾರ್ಗಡಿ ಒಯ್ದು ಏನೋ ಕೆಲಸ ಬೊಗಸೆ ಐತಿಲ್ಲ. ಆ ಮನ್ಯಾಗ ನಮ್ಮನೆ ಕೆಲಸ ಅದಾವು, ನಡು ರಸ್ತೆ ಮೇಲೆ ಬಂದು ಹಾಡು ಕುಣಿತ ಶುರು ಮಾಡ್ಕೊಂಡಿಯಾ ನೀ ಮೋನ ನೀನ.
ಏ ನಾವು ಹೆಣ್ಮಕ್ಳು ಒದ್ರಿದ್ರ ನಿಂದ್ರೋದ್ ಬಂದ್ ಮಾಡಿಬಿಟ್ಟಿನಿ ಈಗ.
ಓ ಯಾವಾಗಿಂತ್ರ?
ಯಾವಾಗ ಗೊತ್ತಿಲ್ಲನ?
ಹಾ
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು.
ಅಬ್ಬಬ್ಬಬ್ಬಬ್ಬ ಭಾರಿ ತಿಳ್ಕೊಂಡಿ ಬಿಡು ಗುಂಡೆ.
ಅವ ಯಾವಾಗ ಹಂಗಂಗಂಗಂಗಂಗಂಗಂಗಂಗ ಆದ ಹವಾಯಿನ ತಲೆನ್ ತೆಗೆದು ಹೋಗದ್ಬಿಟ್ಟೆ ನಾವು.
ನೀ ತೆಗೆದೋಗಿದ್ರು ನಾವು ಬಿಡ್ಬೇಕಲ್ಲ. ನೀ ಮೋನ ಅಲ್ಲಿ ನಿಂತ್ರ ಒಗದ್ರೆ ಒದರ್ತೀನಿ ಒದ್ರೆ ಒದರ್ತೀನಿ, ಕೇಳಿದ್ರು ಕೇಳಾರ್ದಂಗ ಹಂಗ ಹೋಗಿ ಯಾಕಲ್ಲ ಎಲೆ ಏನಲ್ಲ?
ಏನೋಲೇ ಬಿಟ್ಟಿನಂದ ನಾನು.
ಹೌದನ? ನೀ ಬಿಟ್ಟಿರ್ಬೇಕ.
ಹಾ
ಯಾಕ ಮೊನ್ನೆ ಕೈ ಹಿಡ್ಕೊಂಡು ತಾಸ್ ಗಟ್ಲೆ ಕುಣದಲ್ಲ ಮರ್ತನ ಇಟ್ಲಗುನ
ಯವ್ವ, ಇಟ್ಟಕ್ಕ ನಮ್ಮ ವ್ಯವಹಾರ ಮುಗಿತನು.
ಅಟಕ ನೋಡ್ ನಮ್ಮಿಬ್ಬರದ ವ್ಯವಹಾರ.
ಹಾ, ಅದಕ್ಕ ನಮ್ಮ ಸುಂದರವಾದ ಗಂಡ್ಮಕ್ಳು ಯಾಕೆ ಸ್ವರ್ಗಕತ್ತಾರ ಅಂತ ವಿಚಾರ ಆಕತ್ತೀನಿ ನಿನ್ನ. ಇವ್ರು ಈ ನಮನಿ ಪಾಲಿಸಿ ಮಾಡ್ಬಿಡ್ತಾರ, ನಾವು ಚಿತ್ತಿ ಮಳೆ ನಾಯಿ ಮಾಡ್ದಂಗ ಅಂತ ಹೊಂಟು ಬಿಡ್ತೀವಿ ನಾವು.
ಹಾ
ಹಿಂಗಾದ್ರೆ ನಮ್ಮ ದೇಶದ ಗತಿ ಏನಪ್ಪಾ ಶಿವ?
ತಂದ ತನಗ ನೆಲೆಯಿಲಿ ದೇಶದ ಬಗ್ಗೆ ವಿಚಾರ ಮಾಡಕತ್ತ ನೀವ.
ವಿಚಾರ ಮಾಡ್ಬೇಕು.
ಯಾಕೋ?
ಪ್ರತಿಯೊಬ್ಬರ ತಲೆ ಮೇಲೂ ಸರ್ಕಾರದ ಸಾಲ ಆಯ್ತಂದ ಮೇಲೆ ವಿಚಾರ ಮಾಡ್ಬೇಕು.
ಅಯ್ಯ, ನೀನೊಬ್ಬ ಮಾಡೋದ್ರಿಂದ ಆಗೋದೇನು ಹೋಗೋದೇನು?
ಲೇನ
ಏನ ನಾವು ಮನಸ್ಸು ಮಾಡಿದ್ರೆ ಬೆಕ್ಕತ್ತ ಮಾಡ್ತೀವಿ.
ಮಾಡ್ತಿರಲ್ಲಪ್ಪ ಯಪ್ಪ, ಗಂಡ ಗಂಡಸರಿ ಜಗಳ ಹಚ್ಚಿ ಮೋಜು ನೋಡ್ಕೋತ ಕುಂದಿರ್ತೀರಿ.
ನಾವ್ ಹಂಗ ಜಗಳ ಹಚ್ಚಿದ್ರೆ ನೀವ್ ಯಾಕೆ ಜಗಳ ಆಡ್ತೀರಿ?
ನಮ್ದು ತಿಂಡಿ.
ಗೊತ್ತಾತಿಲ್ಲ?
ಹಾ
ರಗಡು ತಿಂಡೈತಂತೇಳಿ.
ಹಾ,
ಏಯ್, ಇನ್ ಮ್ಯಾಲ ಈ ಊರಾಗ ನಿಮ್ದೇನು ನಡೆಯಂಗಿಲ್ಲ, ಗೊತ್ತಿಲ್ಲೇನು?
ಯಾಕ ಸಂಧಿ ಮನಿ ಅಲ್ಲವ?
ನಮ್ಮ ಸಂಧಿ ಮನಿ ಎಲ್ಲ ಬದಾಳಲ್ಲ, ಅಕ್ಕಿ ಅದ್ದಕ್ಕಿಣಿ ಆಗ್ಯಾಳ,
ಹಾ, ಏನ
ಅದ್ದಕ್ಕಿಣಿ ಆಗ್ಯಾಳ.
ಏನ್ ನೋಡಿ 2000 ಮಾಡಿದ್ರೆ ನಿಮಗ?
ಹೋಗ್ತೀವಿಲ್ಲ ಒಟ್ಟ.
ಏ ನಿಮ್ಮವನ ಹೆಬ್ಬಟ್ಟ, ಅದು ಅಧ್ಯಕ್ಷಿಣಿ ಅಲ್ಲಲೇ, ಅಧ್ಯಕ್ಷಿಣಿ ಅನ್ನಲೇ.
ಯವ್ವ ಹಂಗ ಅಂದ ಹೇಳಲ್ಲ
ಅವ್ವ ನನಗಲ್ಲೇ ಯಾ ನನಗಲ್ಲೇ ಅಂದ ನಿನ್ನ ಬಿಡಂಗಿಲ್ಲಲೇ.
ಎದ್ರ ನಿಮ್ಮ ಅಪ್ಪಗೂಲೆ.
ಏ ಆಬೆ ಆಬೆ ಬಾರೇ ಬಾ, ನಿಮ್ಮವ್ರ ಬಾ, ಈ ಸಲ ಹಾಗೆ ಹೋಲಿ.
ಹೌದಾ?
ಹಾ,
ಯಾಕ ನಿಮ್ಮವ್ರ ಅವ್ರವ್ರ ಇವ್ರವ್ರ ಅನ್ನಕತ್ತಿಲ್ಲ ಇಲ್ಲೋಡ ಗುಂಡ್ಯ
ಎಲ್ಲಾರ ಅವ್ರವ್ರ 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 ಅವ್ರ
ಎಲ್ಲ ಅವ್ರವ್ರ ಅವ್ರವ್ರ ಅವ್ರ ಕ್ಯಾ ಬೇ ಸಾಲೆ ಕ್ಯಾ ತರ ಗೌ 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 ಕರ್ತಾ ಕ್ಯಾ ತರ? ಏಯ್ ಯಾಕ ಬಕ್ಕನೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕೂದ್ರಿ.
ನಿಮ್ಮವನ ಅಡ ಬಂದ್ರಿ ಪೀಸ.
ಪೂರ ಕನ್ನಡಾರ ಮಾತಾಡು, ಪೂರ ಹಿಂದಿಯರ ಮಾತಾಡು.
ನಮಗೆತ್ತ ಆತ ನಾ ಉತ್ತ ಬೋಲ್ತಾ.
ಏ ಬಾಳ ಚಂದ ಬೋಲ್ತಿ ಬಿಡು.
ನಮಗಟ್ಟ ಬೋಲದು.
ಅಲ್ಲ, ನಿಮ್ಕಿನ್ನ ಚಂದ ಮಾತಾಡ್ತೀವಿ ನಾವು.
ಬೋಲು.
ಅಬೇ ಮಿರ್ಮಿಂಡ ಜಮಖಂಡಿ ಕೋ ಜಾओ ಮೆಹಬೂಬ್ ಸಾಬ್ ಕೋ ಬೋಲೋ 4000 ರೂಪಾಯಿ ದೇ ಕರ್ಕೋ. ಓ ಕೊಡಂಗಿಲ್ಲ ಗಿಡಂಗಿಲ್ಲ ಕೈಯಾತು ನಾ ಬಿಡಂಗಿಲ್ಲ ಕರ್ಕೋ ಬೋಲು. ಇದ್ರಾಗ ಏನೈತವಿ, ಏನಾಯ್ತ್ರು ಒಂದ್ ಹೆಜ್ಜೆ ಮುದ್ದ ನಾವು ಮದಕರಿ, ವೀರ ಮದಕರಿ.
ನೀವು ಮುಂದ ನೀ ಮದ ಕರಿ ಅಲ್ಲೋ ಯಪ್ಪ, ಅಂಡ ಕರಿ. ಮದ ಕರಿ ಅಂತ ಹೆಂಗದ ನೋಡ ಮಾನಗಡೆ ವೈದ
ಏನ್ ನಿನ್ ತಿಂಡಿ?
ಗುಂಡ್ಯಾ ನಡು ರಸ್ತೆ ಮೇಲೆ ನಿಂತ್ಕೊಂಡು ಒಮ್ಮಿಂದೊಮ್ಮೆ ನನ್ನ ತಿಂಡಿ ಏನು ಅಂತ ಕೇಳೋಂಗಾದ್ಯಾ?
ಹಾ, ಹೌದು, ನಾವು ಹಂಗ ನಮಗ್ ನೆನಪಾದ್ಕೊಳ್ಳ ತಿಂಡಿ ನಮ್ದು.
ನೆನಪಾದಾಗೊಮ್ಮೆ ತಿಂಡಿ.
ಹೌದು,
ನಿಂದ ತಿಂಡಿನ ಬಳಗತ್ತೆ, ನಿಂದ ತಿಂಡಿ
ನಾ ಹಾಲುಗ್ಗಿ ತಿಂದು ಬಂದೀನಿ ಈಗ ಇಲ್ಲಿ.
ಒಟ್ಟು ಬಂದ ತಕ್ಷಣ ಮೇಯಕ್ ಹೋಗ್ಯಾನೋ ನೀನು.
ನನಗೆ ಬಂದ್ಕೊಳ್ಳಬೇಕು ನೋಡಿ ಹೆಂಗದೀನಿ. ಮಿಂಡ್ಗಾರ ಮಾಡಿದ ಕಡಬ ಅದಂಗ,
ಹೆಂಗಾಗಿಯಪ್ಪ?
ಮಿಂಡ್ಗಾರ ಮಾಡಿದ ಕಡಬ.
ಮಿಡಗಾರ ಮಾಡಿದ ಕಡಬಾಗಿ ಬಿಡು ನೀ ಮೋನ.
ಹಾ,
ಎಲ್ಲಿಟ್ಟು ಬರ್ತಿಲ್ಲ ಇಲ್ಲೋಡಿಗ ಏನೋ ಹಾಕ್ಯಾ ನನ್ನ ಕೈಯಾಗ.
ಏ ಭಾಳ ಆತಿದ, ಭಾಳ ಆತ.
ಈಗೇನ್ ಮಾಡವ ನೀನು? ಏನ್ ಮಾಡವ ಅದಕ್ಕ?
ಏನ್ ಬರ್ತಿ ಕುಸ್ತಿ?
ನೀನು ಕುಸ್ತಿ.
ಹಾ,
ಅಯ್ಯೋ ಕರ್ಮ ನಡಿ, ಅದು ಇಲ್ಲ ನಡು ರಸ್ತೆ ಮೇಲೆ.
ನಮಗ್ ನೆನಪಾದಲ್ಲಿ ಕುಸ್ತಿ ನಮ್ದು.
ಮದುವೆಯಾಗ 6 ವರ್ಷ ಆತ್ರಿ, ಮನ್ಯಾಗಂತ್ರು ಬರಬ್ಬರಿ ಕುಸ್ತಿ ಹಿಡಿಲಿಲ್ಲ, ನಡು ರಸ್ತೆ ಮೇಲೆ ಹಿಡಿಯ ಮನಿ. ಆತ್ ನಿಂದು ತಿಂಡಿನ ಬಳಗತೆ.
ಬಾ,
ಅವನವನು ಕುಸ್ತಿಗೆ ನಾನು ಹೆರ್ದ ಗಡಿ ಮಗಳ.
ನೀ ಹಿರ್ದ ಗಡಿ ಇರ್ಬೇಕ, ನಾ ಕರ್ದ ಗಡಿ ಇದೀನಿ. ನಿಮ್ಮವನ್ ಹೋಗಲಿ, ಹೋಗ್ ಸುಮ್ಮ ಹೋಗು, ಸುಮ್ಮ ಹೋಗು.
ಹೋಗ್ಲಿ, ಅಸಹ್ಯ ಆಗ್ಬೇಡ.
ಬರೀ ಬರೀ ತೋ ನೋಡು,
ಇಲ್ಲೋಡ ಹೆಂಡ್ರ ಕೈಯಿಂತ್ರ ಒದಸ್ಕೋತಾನೆ ಗುಂಡೆ ಅನ್ಸ್ಕೊಬೇಡ, ಸರಳ ನಡೀಲಿತ್ರ.
ಅವು ಮಂದಿಗೆಲ್ಲ ಗೊತ್ತೈತಿ.
ಏನಂತ ನೀವು ಒದಸ್ಕೋತಿ ಅಂತ
ಹೋಗು ಸುಮ್ಮ, ಅವೇನು ಹೊಸವಲ್ಲ ನಮಗ ಬಡ್ತ. ಹೋಗ್ ಸುಮ್ಮ ಹೋಗು, ಬರೀ ತೋರ್ಸಿದ್ರ ಸತ್ತಿ, ಸುಮ್ಮನೆ ಹೋಗು.
ಮೂರು ಬಿಟ್ಟು
ನಾ ಯಾಕೆ ತೋರ್ಸಲ್ಲ?
ಯಾಕ?
ಸುಮ್ಮನೆ ಬ್ಯಾಡ ಹೋಗವ್, ಯಾಕೆ ಮಾನಸಿಕ ಮಾಡ್ತಿ?
ನಾನು ಅನ್ಕೊಳಕತ್ತಿದ್ದೆ 6 ವರ್ಷದಿಂದ ನೋಡ್ಬೇಕು ನೋಡ್ಬೇಕು ಅಂತೇಳಿ.
ಹಾ
ನೋಡೋ ಭಾಗ್ಯ ನನಗಂತೂ ಇಲ್ಲ. ಇಲ್ಲಿ ಕುಂತ ಮಂದಿಗೆಲ್ಲಾ ದಯದಿಂದ ನನಗ್ ಬರುತ್ತಂದ್ರ ನಾರ ಯಾಕೆ ಬಂಡ್ಲಿ ಹೇಳ್ರಿ ದೈವ ತೋರ್ಸಂತೇಳಿ.
ಬೇಡ, ನಮ್ ಗಂಡಸ್ರು ಕೊಟ್ಟು ಒಗ್ಗಟ್ಟಿರ್ಬೇಕು ನಮಗ. ಅಂದಾಗ ನಮ್ದು ಬಜೆಟ್ ಬರ್ತೈತಿ ಈ ಸಲ.
ನಿಮ್ದು ಬಜೆಟ್, ಅಯ್ಯೋ ನಿಮ್ಮ ಬಜೆಟ್ ಬರೋದ್ರಾಗ ಲೋಕಲಯ ಆಗಿ ಹೋಗಿರುತ್ತ.
ಅಯ್ಯ, ನೀವು ಬಸ್ ಆಟ ಫ್ರೀ ಮಾಡ್ಕೊಂಡ್ರಿ, ಈ ಸಲ ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತೀವಿ ನಾವು.
ಕನಸಿನಾಗ ಕನಸಿನಾಗ ಮಾಡ್ಕೊಳ್ಳೋ ಅಂತ್ರಿ ಹೆಲಿಕಾಪ್ಟರ್ನ. ನೀ ಮಾಡ್ಕೋತೀಯಪ್ಪ ನೀ ಹೆಲಿಕಾಪ್ಟರ್ನ?
ನೋಡುವಂತಿ ತಡಿ. ಹಾ, ನಾವು ಲೋಕ ಪ್ರಳಯ ಆಗಿರ್ತೈತೆ, ನೀವು ಕೆಳಗೆ ತುರ್ಬ ಹಿಡ್ಕೊಂಡು ಕುಂತಿರ್ತೀರಿ ನೀವು, ನಾವು ಮ್ಯಾಲ ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಿರ್ತೀವಿ. ಅವಾಗ ನೀವು ನಾನು ಬರ್ತೀನ, ನಾನು ಬರ್ತೀನ, ಒಂದ ರೌಂಡ ಒಂದ ರೌಂಡ ನಾನು ಬರ್ತೀನ. ನಾವ್ಯಾಕೆ ಕರ್ಕೋತೀವಿ ನಿಮ್ಮನ್ನ?
ಯಾಕೆ ಕರ್ಕೊಂಡು ಹೋಗಂಗಿಲ್ಲ ತಿಂಡಿ ಅನ್ನೋ ಮಗನ.
ಬಸ್ನಾಗ ಸೀಟ್ ಕೊಟ್ರಿ ನಮಗ ರೊಕ್ಕ ಕೊಟ್ಟು ನಿಂತು ಬರ್ಬೇಕ ನಮ್ಮ ಹಣೆ ಬರಕ್ಕ.
ನಿಮ್ಮ ಕರ್ಮ ಅದಕ್ಕೆ ನಾವೇನು ಮಾಡಕ್ಕಾಗತ್ತ?
ಏ ಬೇಡ, ಸುಮ್ಮನೆ ಹೋಗ್ಬಿಡು.
ಏ ಗುಂಡೆ, ನಾ ನೋಡ್ಲಿಲ್ಲ ಅಂದ್ರು ನಮ್ ದೈವಕ್ಕರ ನಾ ತೋರ್ಸಕ್ಕೆ. ನೀ ಪಕ್ಕಾ ಗಂಡಸ ಆಗಿದ್ರ ನೀ ನಿಮ್ಮ ಅಪ್ಪನ ಮಗನ ಆಗಿದ್ರ
ನಮ್ಮಲ್ಲೇ ಒಗ್ಗಟ್ಟಿಲ್ಲ ತಗ. ಇನ್ನು ಮತ್ತೆ ಅದಕ್ಕ ಅವ್ರದ್ದು ಏರ್ ಕುಂತ ಬಿಟ್ಟೈತು ಅಷ್ಟು. ಈಗ ಹಾಗೆ ಹೋಲೆ ನೋಡು, ಹಾಗೆ ಹೋಲಿ ಎಣ್ಣ ನಿಂದು ಅಂದ್ರ ಹಾಗೆ ನೋಡ್ರಿ
ಆಗ ಹಾಗೆ ಹಾ ನೋಡ್ಲ ಎಲ್ಲಿ ಎಲ್ಲಿ ಎಲ್ಲಿ
ನೋಡ. ಏನ್ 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 ನೋಡತ್ತೀನಿ? ಕುಕ್ಕಡಿ ನೋಡಂದೆ ನಾ, ಕುಕ್ಕಡಿ ಪಕ್ಕಡಿ ಅಲ್ಲ.
ನೀ ಕುಕ್ಕಡಿ ನೋಡಂದೆ, ನಾ ಪಕ್ಕಡಿನ ಹುಡುಕಾಡಕತ್ತಿದ್ದೆ.
ಹಾ ನೋಡಿಲಿ
ಎಲ್ಲಿಯೋ
ಕಾಮಡಿ ಆಗೈತೆ ಏನ? ಇವನವನು ಇದು ಏರೇರ್ ಬರಾಕತ್ತೈತಿ ಇಲ್ಲಿ. ಅವನವನು ಕುಕ್ಕಡಿ ಯಾವುದು ಪಕ್ಕಡಿ ಯಾವುದು ಅಟ್ಟು ಗೊತ್ತಾಗಲ್ಲ ನಿನಗ. ನೋಡ ಎದ್ದಿಲ್ಲ ಹೇಳ ಹೇಳ ಹೇಳ.
ಎಲ್ಲ ಹೇಳ್ತಾವ.
ಅವನು ಇಂಥ ಟೈಮ್ನಾಗ ಹೇಳಂಗಿಲ್ಲ ಇದು.
ಬಡದ ಬಡದ ಎಬಸ್ಕೋತೈತ್ ನೋಡ್ರಿ ಇದ್ರ ಹೆಣ ಎತ್ಲಿ.
ಎದ್ರ ಹಂಗ ತತ್ತೆದ್ದಂಗೆ ಹೇಳ್ತಾವ.
ಬಿದ್ರ
ಆಮ್ಲೆಟ್ ಆದಂಗ ಹಾಕಾಟ.
ತಲಿ ತಿನ್ಬೇಡ ಗುಂಡ, ಮನಿಗೆ ನಡಿ, ರಗಡ್ ಕೆಲಸ ಐತಿ, ಬಾ ಹೋಗೋಣ.
ಏನ ನಾ ಬರುದಿಲ್ಲ ಮನಿಗೆ.
ಏನು ಬಿಡೋರ್ ಯಾರ?
ಏನ ಏ ನಮ್ಮೂರಿಗೆ ಒಂದ ಬಾ ನೀನು, ಕರೇ ನಾ ಛೂ ಬಿಡ್ತೀನಿ ನಿನಗ.
ಯಾರ ಏನ್ ಮಾಡವ? ಅಯ್ಯೋ ನಿನ್ನ ಕರೆ ನಾಯ, ನೀನ ಹಿಂಗದೀನ, ನಿನ್ನ ನಾಯಿ ಹೆಂಗಿರ್ಬೇಕು ಅಂತೀನಿ. ಏಯ್ ನಿಮ್ಮೂರಿಗೆ ಬರಕ್ ಏನ್ ಹೊಟ್ಟಿಯೋ? ನಿಮ್ಮವ್ವ ಅಪ್ಪ ಕಳಿಸಿದ ಆಸ್ತಿನ.
ನಾವು ತೋರ್ಸ್ಕೊಳಂಗಿಲ್ಲಲೇ, ದೊಡ್ಡ ಆಸ್ತಿವಂತರ ನಾವು.
ಅಯ್ಯವ್ವ, ಮದುವೆಗೆ 6 ವರ್ಷ ಆದ್ರೂ ಗೊತ್ತಾಗ್ಲಿಲ್ಲಲ್ಲೋ ಯಪ್ಪ.
ಹಾ ಈ ಜಮಖಂಡಿ ಹೋಗೋ ರೋಡಿ ಎಡಕ್ ಹೊಲ ಅದಾವಲ್ಲ, ಯಾರು ಯಾರು ಅವರು?
ಯಾರು ಯಾರು
ಈ ಬಲಕ್ ಹೊಲ ಅದಾವಲ್ಲ, ಅವು ಯಾರು ಯಾರು?
ಅವ ಯಾರು ಯಾರು?
ಅವರು
ಮತ್ತ ಅವು ಅವ್ರು ವಾದ್ವು, ಇವು ಇವ್ರು ವಾದ್ವು, ನಿಂದೇನತ್ತೆ ಬೊಗಳು.
ನಡಬರಕೈತಲ್ಲ ಕರೇ ಡಾಂಬರ್ ರೋಡು ನಂದದು. ಏನೆಲ್ಲ ಐತೆ ಮನೆ ಮುಂದೆ, ತಿಪ್ಪೆ ಐತಿ, ತಿಪ್ಪೆಗೆಲ್ಲ ಕೋಳಿಗಳು ಮೇಯಕ್ ಬರ್ತಾವ್, ಗೊಬ್ಬರ ಹಾಕ್ತಾವ್. ಇನ್ನ ಏನ್ ಬೇಕು ನಿನಗ?
ನನಗ್ ಗೊತ್ತಾತೆಪ್ಪ ನಿನ್ನ ಕರ್ಮಕ್ಕ ತಿಪ್ಪಿನ ಗತಿ. ಏಯ್ ನಾನೇ ನಿಮ್ಮೂರಿಗೆ ಬರಕ್ಕೆಲ್ಲ, ಯಾಕಂದ್ರ ನಮ್ಮ ಅವ್ವ ಅಪ್ಪಗ್ ನಾನು ಒಬ್ಬಕ್ಕೆ ಮಗಳು. ಹೆಣ್ಣಂದ್ರು ನಾನ, ಅವನವನ ಗಂಡಂದ್ರು ನಾನು.
ಹೆಣ್ಣಲ್ಲಿ ಯಪ್ಪ ಗಂಡ ಖರೆ ನೀನು. ಗಂಡಿನ ರಾಶಿ ಮೇಲೆ ವಿಧಿಯಾಗ ಕುಂತೇನೋ ನಿಮ್ಮವನು ಹೊಯ್ಮಾಲಿ.
ಅಂತ ಬೈತೇನ ಮಾನ್ಗಡಿ. ಏನ ಮದ್ವೆಗಿಂತ ಮುಂಚೆ ನಮ್ಮಪ್ಪ ಇಷ್ಟೋ ಕಂದ ಕನಸು ಕಾಣ್ತಿದ್ದ ನನಗ. ಯವ್ವ ನಿನಗಂಡ ಹಂಗದನ, ಯವ್ವ ನಿನಗಂಡ ಹಿಂಗದನ, ನಿನಗಂಡ ಬಾರ ಕಮಾನ ಗೋಳ್ ಗುಮಟ ಬಂದು ನೋಡು ಅಂದ. ಮದುವೆ ಮಾಡ್ಕೊಂಡೆ, ನನ್ನ ಕರ್ಮ ಹಿಂಗಾಗಿ ಕುಂತೈತಿ. ನನ್ನ ಕರ್ಮಕ್ಕ ಈಗಂತ್ರ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಆಗೈತಿ. ತಾಳಿ ಕಟ್ಕೊಂಡಿರಲ್ಲ, ಅನುಭವಿಸ್ಲೇಬೇಕಾಗೈತಿ.
ಮರ್ಯಾದೆ ಕೊಡು ಒಂದಿಟ್ಟು.
ಅಯ್ಯಯ್ಯಯ್ಯ, ನಿನ್ನ ಬಾಯಾಗರ ರೊಟ್ಟಿ ಇರ್ಲಾರ್ದೆಲ್ಲ ಮಾತಾಡ್ಕೊತ ಕುಂದಿರ್ತಾನಿವ.
ತಾಳಿ ಸಣ್ಣದಾಗೈತನ ತಡಿ, ಇಲ್ಲೆಲ್ಲ ರೋಡ್ ರಿಪೇರಿ ಮಾಡಕತ್ತಾರೆ ನೋಡ್ತೀನಿ. ಡಾಂಬರ್ ಡಬ್ಬಿ ತಳ ಕಟ್ ಮಾಡಿ ನೀನು ಕೊಳ್ಳಿ ಕಟ್ಟಿ ಬಿಡ್ತೀನಿ. ಎಲ್ಲಾರ್ಗು ತೋರ್ಸ್ಕೊಂತ ಹೊಂಟು ಬಿಡು. ಯವ್ವ ನನ್ ಗಂಡ ಟಡಾಲ್ ಕಟ್ಟನ್ ನೋಡ್ರಿ, ಯವ್ವ ನನ್ ಗಂಡ ಟಡಾಲ್ ಕಟ್ಟನ್ ನೋಡ್ರಿ.
ಏನದು ತಾಳೆ ಎಟ್ಟಡಲ ಕಟ್ಟವ, ಈಟ ಕಟ್ಟಿದಿ ಎಟ್ಟರ ನಿಗರಾಡ್ತಿದಿ ನೀನ್ ಅಂತೇಳಿ ನಿನ್ನ ಮಾನ್ಗಡಿ ಒಯ್ದು.
ತಾಳಿ ಒಂದೇ.
ನಡಿ ನಡಿ, ಮನ್ಯಾಗ ಬಟ್ಟೆ ಬಿದ್ದಾವ, ಗೊತ್ತಾಗಂಗಿಲ್ಲ ಒಕ್ಕೊಂಡ್ಬಿಡ್ಬೇಕಂತೇಳಿ.
ಬಟ್ಟಿ ಒಗಿಬೇಕಾ? ಏ ನಾವ್ ಅಲ್ಲಪ್ಪ, ಊರಾಗ ಹೆಣ್ಮಕ್ಳೆಲ್ಲ ಅಸಹ್ಯ ಮಾಡ್ತಾರ ನನಗ.
ಯಾಕಪ್ಪ?
ನಾವು ಹೊಳಿಗೆ ಹೋಗಿರ್ತೀನಲ್ಲ ಬಟ್ಟೆ ಒಗ್ಯಾಕ, ಅಲ್ಲಿ ಹೋಗಿರ್ತೀನಿ, ಗಂಟು ತಗೊಂಡು ಹೋಗಿರ್ತೀನಿ. ಅವಾಗ ಹೆಣ್ಮಕ್ಳು ಏನಂತಾರ ಗೊತ್ತನು? I I ಗುಂಡ್ ಬಂದ್ ನೋಡ, ಗುಂಡ್ ಬಂದ್ ನೋಡ, ಸಿರಿ ಬಿಸ್ತ ನೋಡ, ಸಿರಿ ಬಿಸ್ತ ನೋಡ.
ಎದ್ರದ?
ಗಂಟ.
ಇವ್ನು ಎಲ್ಲೋ ಹೋಗಿದ್ದೆ ಈಗ.
ಗುಂಡ್ ಬಂದ್ ನೋಡ, ಗುಂಡ್ ಬಂದ್ ನೋಡ, ಲಂಗ ಬಿಸ್ತ ನೋಡ, ಲಂಗ ಬಿಸ್ತ ನೋಡ.
ಮತ್ತೆ
ಗಂಟ.
ಗಂಟ ಅಂತ ಹಚ್ಚಿ ಮುಂದೆ ಬ್ಯಾರೆ ತಿಕ್ಕೋತಾರ ಅಯ್ಯಯ್ಯಯ್ಯ, ಅಸಹ್ಯ.
ಹಂಗಂದ ಕೂಡ ಅಸಹ್ಯ ಆಗತ್ತಪ್ಪ ನೋಡ.
ಎದಕ್ಕೆ ಅಸಹ್ಯ ಮಾಡ್ತಾರ ಗೊತ್ತೇನವ್ರು? ಅವ್ರ ಗಂಡ್ರಿಗೆ ಯಾರು ಕೆಲಸ ಮಾಡಂಗಿಲ್ಲಲ್ಲ, ಹೊಟ್ಟೆ ಕಿಚ್ಚದು.
ನಿನಗ್ ಬಾರಿ ಹುರುಪಾಗಿರ್ಬೇಕಲ್ಲ ನಿನಗ.
ನನ್ನ ಗಂಡ ಇರೋದು ಮನ್ಯಾಗ ಕೆಲಸ ಮಾಡಕ.
ಹೋಗ, ನಾ ಬರೋದಿಲ್ಲ.
ನಾ ಬಿಡಂಗಿಲ್ಲ ಅಂದೆ.
ನಾವ್ ಅಲ್ಲೇ ಅಂದೆ.
ಗುಂಡ್ಯಾ ಹೊಡ್ಸ್ಕೊಬೇಡ ನಡಿ ಅಂದೆ.
ನಾವ್ ಅಲ್ಲೇ.
ಲಡುವೂರಾಗ ಕಚ ಕಚ ಕಡಿಲಿ ತರುತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡೋದಿಲ್ಲ, ಇಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರಲಲ್ಲ, ಹೇಳ್ತಿಂದ ಗೆಳತಿ ನೋಡುನ ಮುಂದಿಂದ ಸಜ್ಜಾಗಿ ನಿಂತ ನಿನಾಗಿದ್ದ. ಏನ ಕತೆಯಾಗಲಿ ಗೆಳತಿ ನೋಡೋಣ ಮುಂದಿಂದ, ಏನ ಕತೆಯಾಗಲಿ ಗೆಳತಿ ನೋಡೋಣ ಮುಂದಿಂದ.
ಹತ್ತಿರ ತಿರುಗಿ ನೋಡಬಲ್ಲಿ, ನನ್ನ ಮೊತ್ತ ಮನಸ ನೋಡಿ ಪ್ರೀತಿ ಮಾಡಬಲ್ಲಿ. ಗೋಡನ ಹೆನಲ ಕಡ್ಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಲಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನೋ ಹಲ್ಲದ ಹಾಗೆ ನೀ ಹೋದ ಮ್ಯಾಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಕರ ಅಂಜಿಕೆ ನನಗಿಲ್ಲ. ಲಾ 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 ಲಾ.